ಈ ಹೋರಾಟ, ಈ ಪ್ರತಿಭಟನೆ ಯಾವ ತರ ಅರಿವನ್ನ ಜನರಿಗೆ ಮೂಡಿಸ್ತೀರಾ? ಹಾಗೇನೆ ಈ ಪ್ರತಿಭಟನೆ ಇಲ್ಲಿಗೆ ಮಾತ್ರ ಸೀಮಿತನಾ ಅಥವಾ ಯಾವ ತರ ಅಂತ?
ನೋಡಿ, ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಬಂದು 21 ತಿಂಗಳಾಯಿತು. ಪ್ರತಿ ತಿಂಗಳು ಒಂದಿಲ್ಲ ಒಂದು ಬೆಲೆ ಏರಿಕೆಯನ್ನು ಮಾಡಿಸ್ತಾ ಸಾಮಾನ್ಯ ಕಾರ್ಯಕರ್ತರ ಮೇಲೆ, ಸಮಾಜದ ಮೇಲೆ ಒಂದು ಭಾರವನ್ನು ಹೇರ್ತಾ ಇರುವಂಥ ಸರ್ಕಾರದ ಮತ್ತು ಯಾವುದೇ ಅಭಿವೃದ್ಧಿಯನ್ನು ಮಾಡಲಾರ್ದೇನೆ ಸಾಮಾನ್ಯ ಜನರಿಗೆ ಒಂದು ತೆರಿಗೆ ಮುಖಾಂತರ ಮತ್ತು ಸಾಲದ ಮುಖಾಂತರ ಒಂದು ಹೊರೆಯನ್ನು ಮಾಡ್ತಿರುವಂಥ ಈ ಸರ್ಕಾರ ತೊಲಗಬೇಕು ಮತ್ತು ಬೆಲೆ ಏರಿಕೆಯನ್ನು ನಿಲ್ಲಿಸಬೇಕು ಅನ್ನುವಂಥ ಹೋರಾಟ ನಮ್ಮದಿದೆ. ಇವತ್ತು ನಾವು ರಾಜ್ಯದಲ್ಲಿ ಬೆಂಗಳೂರಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಂತರದ ದಿನಮಾನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಸಹಿತ ಉಗ್ರವಾಗಿರುವಂಥ ಹೋರಾಟವನ್ನು ನಾವು ಮಾಡ್ತೇವೆ.
ಸರ್, ಈಗ ನೀವೇನೋ ಹೋರಾಟ ಮಾಡ್ತಿದ್ದೀರಾ, ಪ್ರತಿಭಟನೆ ಮಾಡ್ತಿದ್ದೀರಾ, ಈಗ ಮುಖ್ಯಮಂತ್ರಿ ಅವರ ಮನೆಗೆ ಹೋಗಿ ಅಲ್ಲಿ ಒಂದು ಮುತ್ತಿಗೆ ಹಾಕ್ಬೇಕು ಅಂತೀರಾ, ಬಟ್ ಇಲ್ಲೇ ಅರೆಸ್ಟ್ ಮಾಡ್ತಿದ್ದಾರಲ್ಲ ಸರ್, ಯಾವ ತರ ಅಂತ ಇದು?
ಇಲ್ಲ, ಇದೇ ಥರನೇ ಕಾಂಗ್ರೆಸ್ಸಿನವರ ದುಷ್ಟ ಶಕ್ತಿ ನಮ್ಮ ಹೋರಾಟಕ್ಕೂ ಸಹಿತ ಅವರು ಬಿಡ್ತಾ ಇಲ್ಲ. ಅಂದರೆ ಅವರ ತಪ್ಪುಗಳನ್ನು ಮುಚ್ಚಾಕೊಳ್ಳೋದ್ರ ಸಲುವಾಗಿ ಅವ್ರು ಇದೇ ರೀತಿಯಾಗಿ ಅರೆಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮತದಾರ ಬಾಂಧವರು, ಇದಕ್ಕೇನು ಸಾಮಾನ್ಯ ಹೊರೆ ಆಗ್ತಾ ಇರುವಂಥ ಎಲ್ಲ ಜನ ಇವತ್ತು ಎಚ್ಚೆತ್ತುಕೊಂಡಿದ್ದಾರೆ. ಅವರು ಕಾಂಗ್ರೆಸ್ಸಿನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಿಶ್ಚಿತವಾಗಿ ಮುಂಬರುವಂಥ ದಿವಸದಲ್ಲಿ ಪಾಠ ಕಲಿಸ್ತಾರೆ.
ಸರ್, ಇನ್ ಕೇಸ್ ಇಲ್ಲಿ ಅರೆಸ್ಟ್ ಮಾಡಿಲ್ಲ, ನೀವು ಮುತ್ತಿಗೆ ಹಾಕ್ತೀರಾ, what next sir?
ಮುಂದೆ ನಾವು ಹಂತ ಹಂತವಾಗಿ ಹೋರಾಟವನ್ನು ಹಮ್ಮಿಕೋತಾ ಇದ್ದೀವಿ. ಮುಂದೆ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ನಮ್ಮ ಪಕ್ಷದ ಪ್ರಮುಖರು ಸೇರಿ ಮುಂದಿನ ನಮ್ಮ ಹೋರಾಟ ಯಾವ ರೀತಿ ಇರಬೇಕು ಅನ್ನುವಂಥ ಒಂದು ಬ್ಲೂ ನಕ್ಷೆಯನ್ನು, ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡಿ ನೆಕ್ಸ್ಟ್ ಹೋರಾಟವನ್ನು ಜಿಲ್ಲಾ ಮಟ್ಟಕ್ಕೆ ಮತ್ತು ತಾಲೂಕು ಮಟ್ಟಕ್ಕೆ ನಾವು ಕೊಡ್ತಾ ಇದ್ದೀವಿ.
ಸರ್, ಕಾಂಗ್ರೆಸ್ ಪಕ್ಷದವರೇ ಅವರ ವಿರುದ್ಧವಾಗಿ ಸ್ವಲ್ಪ ಜನ ನಿಂತಿದ್ದಾರೆ, ಅಂದ್ರೆ ಗ್ಯಾರಂಟಿಲಿ ಬರೀ ಗ್ಯಾರಂಟಿಗೆ ಮಾತ್ರ ಸೀಮಿತ ಆಗಿದೆ, ಅದರಲ್ಲೂ ಸಹ ದುಡ್ಡಿಲ್ಲ ಅಂತ ಇದ್ದಾರೆ. ಸೊ ಇದೆಲ್ಲ ಕಾರಣದಿಂದ ಏನಾದರೂ ಅವರು ಸಹ ತಿರುಗಿ ಬಿದ್ದಿದ್ದಾರೆ ಆ ಪಕ್ಷದವರು, ಏನು ಹೇಳ್ತೀರಾ ಸರ್?
ನೋಡಿ ಅಮ್ಮ, ಕಾಂಗ್ರೆಸ್ನಲ್ಲಿರುವಂಥ ಸಾಕಷ್ಟು ಶಾಸಕರು ನಮ್ಮ ಸ್ನೇಹಿತರಿದ್ದಾರೆ, ಇನ್ಕ್ಲೂಡಿಂಗ್ ಸಚಿವರು. ಅವ್ರು ಹೇಳ್ತಾ ಇದ್ದಾರೆ, ನಾವು ಯಾಕಾದರೂ ಈ ಕಾಂಗ್ರೆಸ್ಸಲ್ಲಿ ಸ್ಪರ್ಧೆ ಮಾಡಿ ಈ ಸಂದರ್ಭದಲ್ಲಿ ನಾವು ಜನಪ್ರತಿನಿಧಿಗಳಾದೀವಿ ಅನ್ನುವಂಥದ್ದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಯಾವುದೇ ಒಂದು ರೂಪಾಯಿದು ಸಹಿತ ಅವರವರ ಕ್ಷೇತ್ರದಲ್ಲಿ ದೊಡ್ಡ ಕನಸನ್ನು ಇಟ್ಕೊಂಡು ಬಂದಿದ್ದಾರೆ. ಅವರಿಗೆ ಒಂದು ರಸ್ತೆಗಳನ್ನು ಮಾಡೋದಲ್ಲ, ಒಂದೊಂದು ಕಿಲೋಮೀಟರ್ ರಸ್ತೆ ಮಾಡೋದಲ್ಲ, ಆ ಕಿಲೋಮೀಟರ್ ರಸ್ತೆಯಲ್ಲಿ ಆ ಪಿಟ್ಸ್ಗಳನ್ನ, ಆ ತಗ್ಗುಗಳನ್ನು ತುಂಬುವಂಥದ್ದು ಸಹಿತ ಅನುದಾನ ಸಿಗ್ತಾ ಇಲ್ಲ.
ಸರ್, ಇನ್ನೊಂದು ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಅವರು ಸಹ ಆಪಾದನೆ ಮಾಡ್ತಾರೆ, ಏನಪ್ಪಾ ಅಂದ್ರೆ ಕೇಂದ್ರದವರು ಸಹ ಬೆಲೆ ಏರಿಸಿದ್ದಾರೆ, ಅಲ್ಲೂ ಸಹ ಬೆಲೆ ಏರಿಸಿದ್ದಾರೆ ಅಂತ ಹೇಳ್ಬಿಟ್ಟು.
ನೋಡಿ, ಒಂದು ಪ್ರಮಾಣದಲ್ಲಿ ಜನರಿಗೆ ಹೊರೆ ಆಗಲಾರ್ದಂತೆ ಕೆಲವೊಂದು ವಸ್ತುಗಳ ಮೇಲೆ ಸ್ವತಂತ್ರ ಸಿಕ್ಕ ಇವತ್ತಿನಿಂದ ಬೆಲೆ ಏರಿಕೆ ನಡೀತಾ ಇದೆ. ಇವರು ಮಾಡ್ತಾ ಇರೋದು ಅನ್ಯಾಯ, ಸಾಮಾನ್ಯ ಜನರಿಗೆ ಹೊರೆಯಾಗುವಂಥ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಅದು ತಪ್ಪು ಅನ್ನುವಂಥ ನಮ್ಮ ಹೋರಾಟ.
Yes sir, thank.